ಮಾತಾಡುವ ಉಳಿದದ್ದು ಏನು ಅಂತ ಎಲ್ಲ ಮಾತಾಡಕ್ ಹೋಗ್ಬೇಡ, ಅರ್ಥ ಆಯ್ತಾ? ನಿಮ್ಗೆ ನೀವು ತೊಂದರೆ ಇದೆ, ನೀವು ಕಂಪ್ಲೇಂಟ್ ಕೊಡಿ, ನಾವು ತಗೊಳಕ್ ರೆಡಿ ಇದೀವಿ. ನಾವು ತಗೊಳ್ಳಲ್ಲ ಅಂತ ಯಾವಾಗಾದ್ರೂ ಹೇಳಿದಿನ?
ಆಯ್ತು ಸರ್, ಕಂಪ್ಲೇಂಟ್ ಕೊಡ್ತೀರಿ, ಅವ್ರು ಬರ್ಲಿ ಕೆಳಗಡೆ.
chikkaballapurada ಅಭಯ ಖಾಸಗಿ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದಾಗಿ ರೋಗಿಯೊಬ್ಬರು ಸಾವನ್ನಪ್ಪಿರುವ ಆಘಾತಕಾರಿ ಘಟನೆಯೊಂದು ವರದಿಯಾಗಿದೆ. ಈ ಘಟನೆಯಿಂದ ಆಕ್ರೋಶಗೊಂಡ ಕುಟುಂಬಸ್ಥರು ಆಸ್ಪತ್ರೆಯ ಎದುರು ಶವವನ್ನಿಟ್ಟು ಪ್ರತಿಭಟನೆ ನಡೆಸಿದ್ದಾರೆ. ಸ್ಥಳದಲ್ಲಿ ಗಲಾಟೆಯು ಸನ್ನಿವೇಶ ಸೃಷ್ಟಿಯಾಗಿದ್ದು, ಪೊಲೀಸರು ಪರಿಸ್ಥಿತಿಯನ್ನು ನಿಯಂತ್ರಿಸಲು ಹರಸಾಹಸ ಪಡುವಂತಾಗಿದೆ. chikkaballapura ತಾಲೂಕಿನ ಅಕಲಹಳ್ಳಿ ಗ್ರಾಮದ 52 ವರ್ಷದ ಬೀರಪ್ಪ ಎಂಬ ರೋಗಿಯೊಬ್ಬರು ಈ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯ ನಿರ್ಲಕ್ಷ್ಯದಿಂದ ಸಾವನ್ನಪ್ಪಿದ್ದಾರೆ ಅಂತ ಆರೋಪಿಸಲಾಗಿದೆ.
ಆಗ್ಲೇಬೇಕು, ಲೀಕ್ ಮ್ಯಾನ್ಯಲ್ ಆಗ್ಲೇಬೇಕು, ಸರಿನಾ? ಎಲ್ಲ ಮೀಡಿಯಾದವರು ಇವ್ರನ್ನ ಪೋಸ್ಟ್ ಮಾಡಿ ಕೊಡ್ರಿ. ಅಭಯ ಹಾಸ್ಪಿಟ್ಲು ಏನಾಯ್ತು, ಅಭಯ ಉಭಯ ಏನಂತ ಕೊಡ್ಲಿ ಅಷ್ಟೇ.
ಈ ಘಟನೆಯಿಂದ ಕುಪಿತಗೊಂಡ ಮೃತನ ಕುಟುಂಬಸ್ಥರು ಮತ್ತು ಸಂಬಂಧಿಕರು ಆಸ್ಪತ್ರೆಯ ಎದುರು ಶವವನ್ನಿಟ್ಟು ಪ್ರತಿಭಟನೆ ನಡೆಸಿದ್ದಾರೆ. ಬೀರಪ್ಪ ಅವರು ಟಿಬಿ ಕಾಯಿಲೆಗೆ ಚಿಕಿತ್ಸೆ ಪಡೆಯಲು ಅಭಯ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಕುಟುಂಬಸ್ಥರ ಪ್ರಕಾರ ಆಸ್ಪತ್ರೆಯ ವೈದ್ಯರು ಬೀರಪ್ಪ ಅವರಿಗೆ 3 ಬಾರಿ ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ. ಆದರೆ ಈ ಚಿಕಿತ್ಸೆಯಿಂದ ಯಾವುದೇ ಪ್ರಯೋಜನವಾಗದೇ ಇದ್ದಿದ್ದರಿಂದ ಆಸ್ಪತ್ರೆಯು 13 ಲಕ್ಷ ರೂಪಾಯಿಗಳ ಬಿಲ್ ವಿಧಿಸಿದೆ ಅಂತ ಆರೋಪಿಸಲಾಗಿದೆ.
ನಾವು ಯೂನಿಯನ್ ಬ್ಯಾಂಕ್ ಬರ್ತೀವಿ, ಅಲ್ಲಿಂದ ಮೆಡಿಕಲ್ ಬೋರ್ಡಿಗೆ ಬರ್ತೀವಿ, ಅಲ್ಲಿಂದ ಏನಿದೆ.
ಅಲ್ಲಿಗೆ ಅವ್ರು ಹೇಳೋ ಪ್ರಕಾರ ಕೇಳ್ರಪ್ಪ, ಅಲ್ಲಿದ್ದಾರೆ ಅಂತ ಹೇಳಿದ್ರು ಮತ್ತೆ ಅಲ್ಲೇ ಕರ್ಕೊಂಡೋಗಿ ಆಸ್ಪತ್ರೆಯಲ್ಲೇ ಇಟ್ಟು ಅಲ್ಲಿಂದ ಇವ್ರು ಬರೋರು ಕಾತ್ಕೊಂಡಿಟ್ಟು ಇವ್ರ ಮೇಲೆ ಕರ್ಕೊಂಡು ಬರ್ಬೇಕು ಇಲ್ಲಿಗೆ.
ಇದಾದ ಬಳಿಕ ಬೀರಪ್ಪ ಅವರು ಆರೋಗ್ಯ ಸ್ಥಿತಿ ಗಂಭೀರವಾದಾಗ ಅಭಯ ಆಸ್ಪತ್ರೆಯ ವೈದ್ಯರು ಅವರನ್ನು ಮುದ್ದೇನಹಳ್ಳಿಯ ಸತ್ಯಸಾಯಿ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಆದರೆ ಸತ್ಯಸಾಯಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಬೀರಪ್ಪ ಇಂದು ಸಾವನ್ನಪ್ಪಿದ್ದಾರೆ.
ಅವ್ರಿಗೆ ರೋಗಿಗೆ ದೊಡ್ಡ ಕರುಳಿನ ಕ್ಯಾನ್ಸರ್ ಸಮಸ್ಯೆ ಇತ್ತು. ಆ ಕ್ಯಾನ್ಸರ್ಗೆ ಆಪರೇಷನ್ನು ಇದೇ ಆಸ್ಪತ್ರೆಯಲ್ಲಿ ಸೆಪ್ಟೆಂಬರ್ 1ನೇ ತಾರೀಕು ಮಾಡಲಾಗಿತ್ತು. ಅದಾದಮೇಲೆ ಅವರು ಇಲ್ಲೇ ಬಂದು ಕೀಮೊಥೆರಪಿ ಅಂತ ಇಂಜೆಕ್ಷನ್ಸ್ ಎಲ್ಲ ತೊಗೊತಾ ಇದ್ರು. ಅದ್ರ ನಂತರ ಏಪ್ರಿಲ್ 22ನೇ ತಾರೀಕು ಮೋಷನ್ ಬರೋಕ್ಕೆ ಟೆಂಪ್ರರಿ ಆಗಿ ಹೊಟ್ಟೆ ಹತ್ರ ಕರಳು ತಂದಿಟ್ಟಿದ್ವಿ. ಅದನ್ನು ಕ್ಲೋಸ್ ಮಾಡಬೇಕು ಅಂತೇಳಿ, ಅದು ಕ್ಲೋಸ್ ಮಾಡಲಿಕ್ಕೆ ಏನೇನು ಟೆಸ್ಟ್ಗಳು ಮಾಡಬೇಕು, CT scan, colonoscopy ಎಲ್ಲ ಮಾಡಿ ಅದಾದಮೇಲೆ ಕ್ಲೋಸ್ ಮಾಡಲಾಗಿತ್ತು. ಕ್ಲೋಸ್ ಮಾಡಿದ್ಮೇಲೆ ಒಂದು ವಾರ 10 ದಿವಸಕ್ಕೆ ಅವರು ಸ್ವಲ್ಪ ಹೊಟ್ಟೆ ಉಬ್ಬರ ಕಾಣಿಸ್ಕೊಳಕ್ಕೆ ಶುರು ಆಯಿತು. ಒಂದು ವಾರದ ಟೈಮ್ಗೆ ಹೊಟ್ಟೆ ಉಬ್ಬರ ಕಾಣಿಸ್ಕೊಳಕ್ಕಾಗಿ ನಾವು ಫಸ್ಟ್ ಸ್ಕ್ಯಾನಿಂಗ್ ಮಾಡಿದ್ವಿ. ಸ್ಕ್ಯಾನಿಂಗ್ ಮಾಡಿದಾಗ ಸ್ವಲ್ಪ ನೀರು ಥರ ತುಂಬಿದೆ ಅಂತ ಬಂತು. ಅದಾದಮೇಲೆ ಒಂದು ದಿವಸ 2 ದಿವಸಕ್ಕೆ ಅದು ಇಂಪ್ರೂವ್ಮೆಂಟ್ ಕಾಣದೇ ಇದ್ದಾಗ CT scan ಮಾಡಿದ್ವಿ. CT scan ಮಾಡಿದಾಗ ಅದು ಮುಂಚೆ ಆಪ್ರೇಷನ್ ಮಾಡಿ ಫಸ್ಟ್ ಸೆಪ್ಟೆಂಬರ್ 1ನೇ ತಾರೀಕು ಏನು ಆಪ್ರೇಷನ್ ಮಾಡಿದ್ವಿ, ಆ ಆಪ್ರೇಷನ್ ಮಾಡಿರೋಂಥ ಜಾಗ ಏನು ಕೂಡಿಸಿದ್ವಿ, ಅದು ಆ ಜಾಗದಿಂದ ಸ್ವಲ್ಪ ಲೀಕೇಜ್ ಅಂತ ಸ್ಟಾರ್ಟ್ ಆಗಿ ಅಲ್ಲಿಂದ ಸ್ವಲ್ಪ ಇನ್ಫೆಕ್ಷನ್ ಅಂತ ಆಗಿತ್ತು. ಆ ಇನ್ಫೆಕ್ಷನ್ ಕಡಿಮೆ ಮಾಡಲಿಕ್ಕೆ ಮತ್ತೆ ಆಪ್ರೇಷನ್ ತೊಗೊಂಡು ಅದು ಇನ್ಫೆಕ್ಷನ್ ಎಲ್ಲ ಕ್ಲಿಯರ್ ಮಾಡಿ ಮತ್ತೆ ಟೆಂಪ್ರರಿ ಆಗಿ ಮೋಷನ್ ಬರೋ ಜಾಗನ ಹೊಟ್ಟೆಯಲ್ಲಿ ಇಟ್ಟು ಬಂದ್ವಿ. ಅದಾದಮೇಲಿಂದ ಪೇಷಂಟು ICU ಇತ್ತು ಅಂತ ಇದ್ದರು.
ಸೆಪ್ಸಿಸ್ ಅಂತ ಆಗಿದೆ. ಸೆಪ್ಸಿಸ್ ಅಂದರೆ ಇನ್ಫೆಕ್ಷನ್ ಅಂತ ಹೇಳಿ. ಆ ಇನ್ಫೆಕ್ಷನ್ ಇಂದ ಅವ್ರು ಹೊರಗಡೆ ಬರಲಿಕ್ಕೆ ಆಂಟಿಬಯೋಟಿಕ್ ಇದು ಕೊಡ್ತಾ ಇದ್ವಿ. ಸ್ವಲ್ಪ ಮಟ್ಟಿಗೆ ಚೇತರಿಕೆ ಕಂಡು ಬಂತು ಎರಡನೇ ದಿವಸಕ್ಕೆ. ಬಟ್ ಮೂರ್ ನಾಲ್ಕನೇ ದಿವಸಕ್ಕೆ ಮತ್ತೆ ಇಂಪ್ರೂವ್ಮೆಂಟ್ ನಾವು ಅನ್ಕೊಂಡ ಮಟ್ಟಿಗೆ ಆಗಲಿಲ್ಲ. ಸೊ ಅದು ಆಗದೇ ಇದ್ದಾಗ ಮತ್ತೆ ICU ಇನ್ನೂ ಸ್ವಲ್ಪ ಹೆಚ್ಚಿನ ದಿವಸ ಬೇಕಾಗ್ಬೋದು ಅಂತೇಳಿ ನಾವು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೆ ಬೇರೆಡೆಗೆ ನಾವು ಕಡಿಮೆ ದರದಲ್ಲಿ ಅಥವಾ ಫ್ರೀಯಾಗಿ ಆಗುವಂಥ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ವಿ.
ನಮ್ಮ ತಂದೆಗೆ ಸರಿಯಾದ ಚಿಕಿತ್ಸೆ ಕೊಡದೆ 3 ಬಾರಿ ಆಪರೇಷನ್ ಮಾಡಿ 13 ಲಕ್ಷ ರೂಪಾಯಿ ಬಿಲ್ ಮಾಡಿದ್ದಾರೆ. ಆಸ್ಪತ್ರೆಯ ವೈದ್ಯರು ಸಾಯುವ ಹಂತಕ್ಕೆ ತಂದು ಕೊನೆಗೆ ಸತ್ಯಸಾಯಿ ಆಸ್ಪತ್ರೆಗೆ ಕಳಿಸಿದ್ದಾರೆ. ಇದು ಸಂಪೂರ್ಣ ವೈದ್ಯರ ನಿರ್ಲಕ್ಷ್ಯ. ನಾವು ಈ ಆಸ್ಪತ್ರೆಯ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸುತ್ತೇವೆ ಅಂತ ಆರೋಪಿಸಿದ್ದಾರೆ.
ಇದೆ ಜೀವನ ಪರ್ಯಂತ ಅವರು ಚೆನ್ನಾಗಿರ್ಬೇಕು ಅಂತ ಇಂಜೆಕ್ಷನ್ ಕೊಡಿಸ್ಲೇಬೇಕು ಅಂದ್ರು. ಆಗ್ಲೂ ನಾವು ಬೇಡ ಅಂದ್ರೆ ಕೊಡಿಸ್ಲೇಬೇಕು ಅಂದ್ರು. ಸರಿ ಸರ್, ನೀವೇನ್ ಹೇಳ್ತೀರಾ ಅದೇ ಅಂತೇಳಿ 4 ಅಂದ್ರು. ಆಯ್ತು ಅಂದ್ರೆ ಮತ್ತೆ ಬೇರೆ ಡಾಕ್ಟರ್ ಬಂದ್ರು. ಅವ್ರು ಬಂದು ಇಲ್ಲಪ್ಪ, ಈ ರಿಪೋರ್ಟ್ಸ್ ಎಲ್ಲ ನೋಡಿ, ಇಲ್ಲಪ್ಪ ಇದು ಜಾಸ್ತಿ ಸಿವಿಯರ್ ಐತೆ, 8 ತಗೊಳ್ಲೇಬೇಕು, ಇನ್ನ ವಯಸ್ಸೈತೆ, ವಯಸ್ಸಾಗಿಲ್ಲ, 8 ಇಂಜೆಕ್ಷನ್ ತಗೊಂಡ್ರೇನೆ, ಇಲ್ಲ ಅಂದ್ರೆ ಆಗಲ್ಲ, ಅದೇನೋ ನಿಮ್ ಪಾಡು ನಿಮ್ ಇಷ್ಟ, ಏನಂದ್ರೆ ಹೆಚ್ಚು ಕಮ್ಮಿ ಆದ್ರೆ ನಮಗ್ ಗೊತ್ತಿಲ್ಲ ಅಂತ ಅಂದ್ರು ಸರ್. ಹಂಗ ಹೇಳಿದ್ಮೇಲೆ ಯಾರೇ ಆಗ್ಲಿ ಇನ್ನ ಕೊಡ್ಸಲ್ಲ ಅಂತಾರೆ ಸರ್. ಆಯ್ತು ಅಂದ್ಬಿಟ್ಟು ಅದು ಹೇಳಿ 8 ಇಂಜೆಕ್ಷನ್ ಕೊಡ್ತೀರಿ. ಅದಾದ್ಮೇಲೆ CT scan ಮಾಡಿ ಯಾವ ಟೆಸ್ಟ್ಗಳೆಲ್ಲ ಮಾಡಿ ಆಯ್ತು, ಎಲ್ಲ ಕ್ಯೂರ್ ಆಗಿದೆ, ಏನು ತೊಂದರೆ ಇಲ್ಲ ಅಂತೇಳಿ ಆದ್ಮೇಲೆ ವಾರಕ್ಕೂ 10 ದಿನಕ್ಕೂ ಆಪರೇಷನ್ ಹೇಳಿದ್ರು. ಅವ್ರು ಹೇಳಿರೋ ಟೈಮ್ಗೆ ಬಂದು ಆಪರೇಷನ್ ಮಾಡ್ಸಿದ್ದೀರಿ. ಅವ್ರು ಏನ್ ಹೇಳೋರು ಅಷ್ಟು ದುಡ್ಡು ಕಟ್ಟಿದ್ದೀರಿ.
ಕುಟುಂಬಸ್ಥರ ಆಕ್ರೋಶದಿಂದ ಆಸ್ಪತ್ರೆಯ ಎದುರು ಗಲಾಟೆಯ ಸನ್ನಿವೇಶ ಸೃಷ್ಟಿಯಾಗಿದೆ. ಆಸ್ಪತ್ರೆಯ ಗೇಟ್ನಲ್ಲಿ ನೂಕುನುಗ್ಗಲು ಪ್ರಾರಂಭವಾಗಿದ್ದು, ಪೊಲೀಸರು ಕುಟುಂಬಸ್ಥರನ್ನು ನಿಯಂತ್ರಿಸಲು ತೀವ್ರ ಶ್ರಮ ಪಡುತ್ತಿದ್ದಾರೆ. ಸ್ಥಳಕ್ಕೆ chikkaballapura police ಠಾಣೆಯ ಅಧಿಕಾರಿಗಳು ಆಗಮಿಸಿದ್ದು ಪರಿಸ್ಥಿತಿಯನ್ನು ಶಾಂತಗೊಳಿಸಲು ಪ್ರಯತ್ನಿಸುತ್ತಿದ್ದಾರೆ. ಖಾಸಗಿ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಸರಿಯಾದ ಚಿಕಿತ್ಸೆ ನೀಡದೆ ಅತಿಯಾದ ಬಿಲ್ ವಿಧಿಸುವ ಆರೋಪಗಳು ಈ ಹಿಂದೆಯೂ ಕೇಳಿಬಂದಿವೆ. ಈ ಘಟನೆಯಿಂದಾಗಿ ಅಭಯ ಆಸ್ಪತ್ರೆಯ ವಿರುದ್ಧ ಕಾನೂನು ಕ್ರಮಕ್ಕೆ ಕುಟುಂಬಸ್ಥರು ಒತ್ತಾಯಿಸುತ್ತಿದ್ದಾರೆ. ಈ ದುರ್ಘಟನೆಗೆ ಖಾಸಗಿ ಆಸ್ಪತ್ರೆಗಳ ಚಿಕಿತ್ಸಾ ವ್ಯವಸ್ಥೆಯ ಮೇಲೆ ಹಲವು ಪ್ರಶ್ನೆಗಳನ್ನು ಎತ್ತಿದೆ. ರೋಗಿಗಳ ಜೀವದ ಜೊತೆ ಆಟ ಆಡುವ ವೈದ್ಯರು ವಿರುದ್ಧ ಕಠಿಣ ಕ್ರಮಕ್ಕೆ ಸಾರ್ವಜನಿಕರು ಒತ್ತಾಯಿಸ್ತಾ ಇದ್ದಾರೆ.
ಬೇರೆ ಕಡೆ ಹಾಕ್ರು, ಬೇರೆ ಕಡೆ ಹಾಕ್ರು, ಕೇಳ್ಕೊಂಡ್ವಿ ನಾವೆಲ್ಲಾನು. ಒಳ್ಳೆಯದಾಗಿದ್ರು ಒಳ್ಳೆಯದಾಗಿದ್ರು ಮಕ್ಕ ಬಿಟ್ಕೊಂಡು ಒಳ್ಳೇದಾಗ್ಲಿ ಇಲ್ಲ.
ಇರಮ್ಮ ಶಾಂತಕ್ಕ. ಏಯ್, ಓಪನ್ ವೆಲ್ ಇಲ್ಲೇ ಏನಿದ್ರು ನಾಲ್ಕು ಜನ ಗೊತ್ತಾಗ್ಲಿ ಅಷ್ಟೇ. ಯಾವ ನಾಲ್ಕು ಜನ ವ್ಯವಹಾರ ಗೊತ್ತಾಗ್ಲಿ.